ಸರ್, ನಾನು ಬಿ ಸಿ ಎ ಮುಗಿಸ್ಕೊಂಡ್ಬಿಟ್ಟು ನಮ್ಮ ಅಣ್ಣರ ಜೊತೆಗೆ ಸಾವಯವ ಕೃಷಿಗೆ ಬಂದೆ. ನಮ್ಮ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಫಸ್ಟ್ ಕ್ರಾಪ್ ಸರ್. ಸರ್, ನೀವು ನೋಡ್ತಾ ಇರ್ಬೋದು ನಮ್ಮ ಬಾಳೆ ತೋಟನ ನಾವು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕಲಿನೇ ಮಾಡಿರೋದು. ಇಷ್ಟುದ್ದ ಕ ಹೂ ಬಿಟ್ಟಿರೋದಂದ್ರೆ ಇದು ಸಾವಯವ ಕೃಷಿಯಿಂದ, ಅಂದರೆ ಗೋನಂದ ಜಲದಿಂದ ಮಾತ್ರ ಸಾಧ್ಯ ಸರ್. ನಮ್ಮ ಬಾಳೆ ಅಂತಕ್ಕಂಥದ್ದು ಒಬ್ರೊಬ್ರದ್ದು ಹತ್ತು ತಿಂಗಳಾದ್ರೂ ಹೊಂಬಾಳೆ ಹೊಡೆದಿರಲ್ಲ, ನಮ್ದು ಏಳೇ ತಿಂಗಳಿಗೆ ಹೊಂಬಾಳೆ ಹೊಡೆದು ಈಗ ಆಲ್ರೆಡಿ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸರ್. ಒಂದು ಟ್ರ್ಯಾಕ್ಟ್ರು ಗೊಬ್ಬರ ಏರ್ಸೋದು ಎಷ್ಟು ಕಸು ಕೊಡುತ್ತೋ ಗಿಡಕ್ಕೆ, ಅದೇ ಥರ ಐದು ಲೀಟ್ರ್ ಗೋನಂದ ಜಲ ತಮಗೆ ಆ ಗಿಡಕ್ಕೆ ಏನೇನು ಪೋಷಕಾಂಶಗಳು ಬೇಕಲ್ಲ ಅದನ್ನೆಲ್ಲನೂ ಕೊಡಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್. ನೀವು ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಮರಳ್ತಾ ಇದ್ದೀರಿ ಅಂದ್ರೆ ನಿಮ್ಮ ಆಯಸ್ಸನ್ನು ವೃದ್ಧಿ ಮಾಡ್ಕೊಳ್ತಿದ್ದೀರಾ ಅಂತಂದು ಹೇಳಿ. ಸಾವಯವ ಕೃಷಿಯಲ್ಲಿ ಇರ್ತಕ್ಕಂತಹ ಒಂದು ಗೋನಂದ ಜಲವನ್ನು ಉಪಯೋಗಿಸೋದ್ರಿಂದ ಪೋಷಕಾಂಶಗಳೆಲ್ಲ ಗಿಡಕ್ಕೆ ದೊರೀತಾ ಹೋಗ್ತತಿ. ಸರ್ ನಮಸ್ತೆ, ನನ್ನ ಹೆಸರು ಚಂದನ ಅಂತ ಹೇಳ್ಬಿಟ್ಟು, ನಮ್ಮದು ವಿಜಯನಗರ ಡಿಸ್ಟಿಕ್ ಹೂವಿನಡಗಲಿ ತಾಲೂಕು ಸರ್. ನಮ್ಮದು ಗೋಶಾಲೆ ಇದೆ, ಹೊಳಗುಂದಿ ಟು ಮೋರ್ಗೇರಿ ಹೋಗೋ ರೋಡಲ್ಲಿ ನಮ್ಮ ಗೋಶಾಲೆ ಬರುತ್ತೆ ಸರ್. ಸರ್, ನಮ್ಮ ಗೋಶಾಲೆಯಲ್ಲಿ ಜವಾರಿ ಹಸುಗಳಿವೆ. ನಾವು ಜವಾರಿ ಹಸುವಿನಿಂದ ಸಾವಯವ ವಸ್ತುಗಳನ್ನ ಮೌಲ್ಯವರ್ಧನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ಸಾಕಷ್ಟು ವಸ್ತುಗಳನ್ನು ನೀವು ನೋಡ್ಬೋದು. ಮೊದಲನೇದಾಗಿ ಹೇಳ್ಬೇಕಂದ್ರೆ ಆ, ಭಸ್ಮ, ವಿಭೂತಿ ಮತ್ತು ಕುಳ್ ಮಾಡ್ತಾ ಇದ್ದೀವಿ. ಅದರ ನೆಕ್ಸ್ಟ್ ತುಪ್ಪ, ಅದರ ನೆಕ್ಸ್ಟ್ ನಾವು ಈಗ ಗೋನಂದಾಜಲ ಅಂತ ಹೇಳ್ಬಿಟ್ಟು ಹೊಸ ಪ್ರಾಡಕ್ಟನ್ನು ರೆಡಿ ಮಾಡಿದ್ದೇವೆ ಸರ್. ಸರ್, ಗೋನಂದಾಜಲ ಬಂದ್ಬಿಟ್ಟು ವೃಕ್ಷಾಯುರ್ವೇದದಲ್ಲಿ ಕುಣುಪಜಲ ಅಂತಂದೇಳಿ ಉಲ್ಲೇಖ ಮಾಡಿದ್ದಾರೆ ಸರ್. ಇದನ್ನ ಹಿರಿಯಕರು, ನಮ್ಮ ಹಿರಿಯಕರೆಲ್ಲ ಉಪಯೋಗಿಸ್ತಾ ಇದ್ರು. ಹೆಂಗಂದ್ರೆ ಒಂದು ನಾಯಿ ಆಕಸ್ಮಿಕವಾಗಿ ತಿರ್ಕೊಂಡ್ರೆ ನಿಂಬೆ ಗಿಡದ ಕೆಳಗೆ ಹೋಗಿರಿ ಹೋಗಿರಿ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ಏನು ಅದಕ್ಕೆ ಬ- ಗಿಡಕ್ಕೆ ಪೋಷಕಾಂಶಗಳು ಬೇಕಾಗಿರ್ತಲ್ಲ, ಅದು ಒಂದು ಆ- ನಿಂಬೆ ಗಿಡದ ಕೆಳಗೆ ನಾಯಿಯನ್ನು ಹೋಗೋದ್ರಿಂದ ದೊರೀತಾ ಇತ್ತು. ಅದೇ ಸ ಅದೇ ಥರ ಗೋನಂದಾಜಲನ ನಾವು ಯಾವ ಥರ ರೆಡಿ ಮಾಡ್ತೀವಿ ಅಂತಂದರೆ, ತೀರ್ಕೊಂಡಿರ್ತಕ್ಕಂಥ ಒಂದು ಹಸುವನ್ನು ಮಿನಿ ವಾಟರ್ ಟ್ಯಾಂಕ್ನಲ್ಲಿ ಹಾಕಿ ಆಕಳದ ಸಮ ಪ್ರಮಾಣದಷ್ಟು ಗೋಮಯ, ಗೋಮೂತ್ರ, ಹಾಲು, ಮೊಸರು, ಮಜ್ಜಿಗೆಯನ್ನು ಸೇರಿಸಿ, ಮತ್ತು ಆಕಳ ಒಂದು ಮುನ್ನೂರು ಕೆ ಜಿ ಇದೆ ಅಂದರೆ ಪ್ರತಿಶತ ಭಾಗ ಅಂದರೆ ಮೂರು ಕೆ ಜಿಯಷ್ಟು ತುಪ್ಪವನ್ನು ಹಾಕಿ, ಪಪ್ಪಾಯಿ ಕಾಯನ್ನು ಹಾಕಿ ರೆಡಿ ಮಾಡಿರ್ತಕ್ಕಂಥ ಒಂದು ಆ, ಘನ ರೂಪದಿಂದ ದ್ರವ ರೂಪಕ್ಕೆ ತಂದಿರತಕ್ಕಂಥ ಒಂದು ಅಂಶ ಗೋನಂದಾಜಲ ಸರ್. ಸರ್, ಈಗ ಆಲ್ರೆಡಿ ಹಲವಾರು ರೈತರು ಉಪಯೋಗಿಸ್ತಾ ಇದ್ದಾರೆ ಗೋನಂದ ಜಲನ. ಗೋನಂದ ಜಲನ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂದರೆ ಸಾವಯವ ಗೊಬ್ಬರ ಅಂತಂದು ಕೂಡ ಕರಿಬೋದು. ಈಗ ನಾವು ರಾಸಾಯನಿಕ ಗೊಬ್ಬರ ಯೂರಿಯಾ, ಡಿ ಐ ಪಿ ಹತ್ತು ಇಪ್ಪತ್ತಾರು, ನೈನ್ಟೀನ್ ನೈನ್ಟೀನ್ ಈ ಥರ ಎಲ್ಲ ಗೊಬ್ಬರಗಳಿಗಿಂತ ಸಾವಯವ ಕೃಷಿಯಲ್ಲಿ ಇರ್ತಕ್ಕಂತಹ ಒಂದು ಗೋನಂದ ಜಲವನ್ನು ಉಪಯೋಗಿಸೋದ್ರಿಂದ ರೈತರಿಗೆ ಆ, ಏನಂದ್ರೆ ಹದಿನೆಂಟು ರೀತಿ ಪೋಷಕಾಂಶಗಳು ಅವರ ಗಿಡಕ್ಕೆ ದೊರೀತಾ ಹೋಗ್ತತಿ. ಉದಾಹರಣೆಗೆ ಹೇಳ್ಬೇಕಂದ್ರೆ ನೈಟ್ರೋಜನ್, ಫಾಸ್ಫರಸ್, ಸಾರಜನಕ, ರಂಜಕ ಮತ್ತು ಬೋರಾನ್, ಜಿಂಕ್, ಮಾಲಿಬಿಡ್ನಮ್ ಈ ಥರದ ಎಲ್ಲ ಪೋಷಕಾಂಶಗಳೆಲ್ಲ ಗಿಡಕ್ಕೆ ದೊರೀತಾ ಹೋಗ್ತತಿ. ನೀವು ರಾಸಾಯನಿಕ ಕೃಷಿಯಿಂದ ಸಾವಯವ ಕೃಷಿಗೆ ಮರಳ್ತಾ ಇದ್ದೀರಿ ಅಂದ್ರೆ ನಿಮ್ಮ ಆಯಸ್ಸನ್ನು ವೃದ್ಧಿ ಮಾಡ್ಕೊಳ್ತಿದ್ದೀರಾ ಅಂತಂದು ಹೇಳಿ. ಸರ್, ನಾನು ಬಿ ಸಿ ಎ ಮುಗಿಸ್ಕೊಂಡ್ ಮುಗಿಸ್ಕೊಂಡ್ಬಿಟ್ಟು ನಮ್ಮ ಅಣ್ಣರ ಜೊತೆಗೆ ಸಾವಯವ ಕೃಷಿಗೆ ಬಂದೆ. ನಮ್ಮ ತೋಟದಲ್ಲಿ ಬೆಳೆದಿರ್ತಕ್ಕಂಥ ಫಸ್ಟ್ ಕ್ರಾಪ್ ಸರ್ ಇದು ಬಾಳೆ. ನಾವು ಬಾಳೆಗೆ ಸಂಪೂರ್ಣವಾಗಿ ಸಾವಯವ ಕೃಷಿಯಲ್ಲೇ ಮಾಡಿದ್ದೀವಿ. ಅಂದರೆ ಗೋನಂದ ಜಲ, ಗೋಕೃಪಾಮೃತ, ಜೀವಾಮೃತ ಇವು ಮೂರನ್ನೇ ಉಪಯೋಗಿಸಿ ನಾವು ಬಾಳೆ ಬೆಳೆದಿದ್ದೀವಿ ಸರ್. ನೀವು ನೋಡ್ತಾ ಇರ್ಬೋದು ರಿಸಲ್ಟ್. ನಾವು ಗೋಕೃಪಾಮೃತ ಕೊಟ್ಟು, ಗೋನಂದ ಜಲ, ಗೋಕೃಪಾಮೃತ ಮತ್ತು ಜೀವಾಮೃತ ಕೊಟ್ಟಾದ್ಮೇಲೆ ನಮ್ಮ ಬಾಳೆ ಅಂತಕ್ಕಂಥದ್ದು ಒಬ್ರೊಬ್ರದ್ದು ಹತ್ತು ತಿಂಗಳಾದ್ರೂ ಹೊಂಬಾಳೆ ಹೊಡೆದಿರಲ್ಲ, ನಮ್ದು ಏಳೇ ತಿಂಗಳಿಗೆ ಹೊಂಬಾಳೆ ಹೊಡೆದು ಈಗ ಆಲ್ರೆಡಿ ಕಾಯಿ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸರ್. ಸರ್, ಗೋನಂದ ಜಲವನ್ನು ನಾವು ಯಾವ ಥರ ರೆಡಿ ಮಾಡ್ತೀವಿ ಅಂತಂದೇಳಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ ಸರ್. ಏನಂದರೆ ನಾವು ವೆಟರ್ನರಿ ಡಾಕ್ಟ್ರು ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲೆಲ್ಲ ಡಂಗೂರ ಸಾರಿಸಿದ್ದೀವಿ. ಐವತ್ತು ಕಿಲೋಮೀಟರ್ ದೂರದಲ್ಲಿ ಯಾವುದಾದ್ರೂ ಜವಾರಿ ಹಸು ಅಥವಾ ಆಕಳು ತಿರ್ಕೊಂಡಿದ್ರೆ ನಮ್ಮ ಗೋಶಾಲೆ ಕಳಿಸ್ಕೊಡ್ತಕ್ಕಂಥ ಅವ್ರನ್ನ ಅವ್ರ ಹತ್ರ ಟೈಅಪ್ ಮಾಡಿಕೊಂಡು ಆ ಥರ ಗೋನಂದ ಜಲನ ರೆಡಿ ಮಾಡ್ತೀವಿ ಸರ್. ಸರ್, ಜವಾರಿ ಕರು ಏನಾದರೂ ತೀರ್ಕೊಂಡ್ರೆ ಗೋನಂದ ಜಲನ ಈ ಥರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಈ ಟ್ಯಾಂಕ್ನಲ್ಲಿ ಜ ಕರುವನ್ನು ಹಾಕಿ ಅದಕ್ಕೆ ಹಾಲು, ಮೊಸರು, ಗೋಮಯ, ಗೋಮೂತ್ರ ಮತ್ತು ತುಪ್ಪ, ಪಪ್ಪಾಯಿಕಾಯಿ ಇವೆಲ್ಲ ಸೇರಿಸಿ ಗೋನಂದ ಜಲನ ರೆಡಿ ಮಾಡ್ತೀವಿ ಸರ್. ಸರ್, ದೊಡ್ಡ ದೊಡ್ಡ ಆಕಳುಗಳೇನಾದರೂ ತೀರ್ಕೊಂಡ್ರೆ ಈ ಥರ ಒಂದು ಇದನ್ನು ರಿಂಗ್ ತರಿಸಿ ಅವಕ್ಕೆ ಪೂರ ಪ್ಲಾಸ್ಟಿಂಗ್ ಮಾಡಿಸಿ ನೆಲದೊಳಗೆ ಉಗಿಸಿ ಹಸುವನ್ನು ಕತ್ತರಿಸದೆ ಹಾಗೆ ಇದರಲ್ಲಿ ಎಳೆ ಬಿಟ್ಟು ಅದಕ್ಕೆ ಪಂಚಗವ್ಯಗಳನ್ನು ಸೇರಿಸಿ ಗೋನಂದ ಜಲ ಮಾಡ್ತೀವಿ ಸರ್. ಈಗ ಒಂದು ಪೂರ್ತಿ ಆಕಳವನ್ನು ಹಾಕಿದರೆ ಯಾವ ಥರ ಇರುತ್ತೆ ಅಂತಂದೇಳಿ ನಾನು ನಿಮಗೆ ತೋರಿಸ್ತೀನಿ ಸರ್. ನೀವು ನೋಡ್ತಾ ಇರ್ಬೋದು, ಈ ಥರ ರಿಂಗನ್ನು ನೆಲದಲ್ಲಿ ಉಗಿಸಿ ಇದರಲ್ಲಿ ಆಕಳವನ್ನು ಹಾಕಿ ಪಂಚಗವ್ಯಗಳನ್ನು ಸೇರಿಸಿ ರೆಡಿ ಮಾಡ್ತೀವಿ ಸರ್ ಗೋನಂದ ಜಲನ. ನೀವು ನೋಡ್ತಾ ಇರ್ಬೋದು, ಮೇಲೆ ಪಪ್ಪಾಯಿಕಾಯಿ ಕಾಣ್ತಾ ಇತ್ತು ತಮಗೆ, ಸ್ಮೆಲ್ ಬರಬಾರ್ದು, ವಾಸನೆ ಬರಬಾರ್ದು ಅಂತಂದು ಹೇಳಿ ಹಾಕಿದ್ದೀವಿ. ಈಗ ಇದನ್ನು ಹಾಕಿ ಆರು ತಿಂಗಳಾಗಿದೆ ಸರ್. ನೆಕ್ಸ್ಟ್ ನೈನ್ ಮಂತ್ಸ್ವರೆಗೂ ಇದೇ ಥರ ಬಿಟ್ಟು ಡೈರೆಕ್ಟಾಗಿ ಸೋಸಿ ನಿಮಗೆ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದೀವಿ ಸರ್. ನೀವು ನೋಡ್ತಾ ಇರ್ಬೋದು, ಗೋನಂದ ಜಲನ ಈ ಥರ ಸೋಸಿ ಅಲ್ಲಿ ಒಂದ್ಸಲ ಸೋಸ್ಕೊಂಡು ಬಂದು ಡ್ರಮ್ಮಲ್ಲಿ ತಗೊಂಡು ಬಂದು ಈ ಥರ ಈ ಥರ ಡ್ರಮ್ಮಿಗೆ ಹಾಕಿ ಮತ್ತೆ ಒಂದು ಸಲ ಸೋಸಿ ಈ ಥರ ಕ್ಯಾನಿಗೆ ಪ್ಯಾಕ್ ಮಾಡ್ತೀವಿ ಸರ್ ನಾವು. ನೀವು ನೋಡ್ತಾ ಇರ್ಬೋದು, ಈ ಥರ ಇದು ಟೆಕ್ಸ್ಚರು ಬ್ರೌನಿಶ್ ಕಲರಲ್ಲಿರುತ್ತೆ. ಈ ಥರ ಕ್ಯಾನಿಗೆ ಹತ್ಕೊಳ್ಬೇಕು ಅದು ಗೋನಂದ ಜಲ. ಈ ಥರ ಇದ್ದರೆ ಯಾವ ಥರದ ನೀರು ಮಿಕ್ಸ್ ಇಲ್ಲ ಅಂತಂದೇಳಿ, ಈ ಥರ ಏನಾದರೂ ಕ್ಯಾನಿಗೆ ಕ್ಯಾನಿಗೆ ಹತ್ತಲಿಲ್ಲ ಅಂತಂದರೆ ಅದರಲ್ಲಿ ನೀರು ಮಿಕ್ಸ್ ಇದೆ ಅಂತಂದೇಳಿ ಸರ್. ನಿಮಗೆ ನಾನು ಗೋನಂದ ಜಲನ ಯಾವ ಥರ ಬೆಳೆಗಳಿಗೆ ಉಪಯೋಗಿಸ್ಬೇಕು ಅನ್ನೋದನ್ನು ಈಗ ಹೇಳ್ತೀನಿ ಸರ್. ಸರ್, ಗೋನಂದ ಜಲನ ನೀವು ಇನ್ನೂರು ಲೀಟ್ರ್ ನೀರಿಗೆ ಐದು ಲೀಟ್ರ್ ಮಿಕ್ಸ್ ಮಾಡಿ ಅದಕ್ಕೆ ಎರಡು ಕೆ ಜಿ ಬೆಲ್ಲ ಮತ್ತು ಎರಡು ಕೆ ಜಿ ಕಡಲೆ ಹಿಟ್ಟು ಹಾಕಿ ಮೂರು ದಿನ ಬಿಡ್ಬೇಕು ಸರ್. ಡ್ರಿಪ್ಪಲ್ಲಿ ಕೊಡ್ತಕ್ಕಂಥವ್ರು ಕಡಲೆ ಹಿಟ್ಟು ನಾಜಿಲಲ್ಲಿ ಬಂದು ಸಿಕ್ಕೊಳ್ಳೋದ್ರಿಂದ ಮೊಟ್ಟೆ ಉಪಯೋಗಿಸ್ಬೇಕಾಗುತ್ತೆ. ಮೊಟ್ಟೆಯನ್ನು ಹಾಕಿ ಮೂರು ದಿನ ಬಿಟ್ಟು ಒಂದೊಂದು ಅಡಿಕೆ ಗಿಡಕ್ಕೆ ಮಿಕ್ಸ್ ಮಾಡ್ತಕ್ಕಂಥ ಪದ್ಧತಿ ಒಂದೇ ಸರ್. ಆದರೆ ಒಂದೊಂದು ಅಡಿಕೆ ಗಿಡಕ್ಕೆ ಅರ್ಧ ಅರ್ಧ ಲೀಟ್ರು, ತೆಂಗಿನ ಮರಗಳಿಗೆ ಎರಡು ಲೀಟ್ರು, ಮತ್ತು ಎಲ್ಲ ಹಣ್ಣಿನ ಗಿಡಗಳಿಗೆ ಒಂದು ಲೀಟ್ರ್ ಕೊಡಬೇಕು. ಮತ್ತು ಬಾಳೆಗೆ ನೀವು ಇನಿಷಿಯಲ್ ಸ್ಟೇಜಲ್ಲಿ ಕಾಲು ಲೀಟ್ರ್ ಕೊಟ್ಟು ನೆಕ್ಸ್ಟ್ ಸ್ಟೇಜಲ್ಲಿ ನೀವು ಅರ್ಧ ಲೀಟ್ರ್ ಕೊಟ್ಟರೆ ಯಾವ ಥರ ತೊಂದರೆ ಇಲ್ಲ ಸರ್. ಮತ್ತು ಗೋನಂದ ಜಲನ ಈ ಥರ ಒಂದು ಕ್ಯಾನಿಗೆ ಹಾಕಿ ಅದಕ್ಕೆ ಮತ್ತೆ can leakage ಆಗಬಾರ್ದು ಅಂತಂದೇಳಿ ಕವರ್ ಪ್ಯಾಕೇಜಿಂಗ್ ಹಾಕಿ ಈ ಥರ ಬಾಕ್ಸಿಗೆ, ಅಂದರೆ ಸ್ಟ್ಯಾಂಡರ್ಡ್ ಪ್ಯಾಕೇಜಿಂಗ್ ಮಾಡಿದ್ದೀವಿ ಸರ್. ಟೆನ್ ಲೀಟ್ರದ್ದು ಎರಡು ಕ್ಯಾನ್ ಇಟ್ಟು ಈ ಥರ ಪ್ಲಾಸ್ಟರೆಲ್ಲ ಕ್ಲೀನಾಗಿ ಹಾಕಿ ಪ್ರೊಫೆಷ್ನಲ್ ಕೊರಿಯರ್ ಮೂಲಕ ಕಡತ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನೋಡ್ಬೋದು ಸರ್ ನೀವು, ಬೆಂಗಳೂರು ಮತ್ತು ಯಲ್ಲಾಪುರ, ಉತ್ತರ ಕರ್ನಾಟಕದಲ್ಲಿ ಕುಶಾಲನಗರ, ಕೊಡಗು ಮತ್ತು ಚಾಮರಾಜನಗರ ಮತ್ತು ಬ್ಯಾಂಗ್ಳೂರು, ಆಲ್ಮೋಸ್ಟ್ ಆಲ್ ಇಂಡಿ, ಬಿಜಾಪುರ, ವಿಜಯನಗರ ಮತ್ತು ಯಲ್ಲಾಪುರ, ಶಿರಾ, ಚಿತ್ರದುರ್ಗ, ಹೊಳಲ್ಕೆರೆ ಈ ಥರ ಎಲ್ಲ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡಿದ್ದೀವಿ ಸರ್. ಕೇವಲ ಮುನ್ನೂರು ರೂಪಾಯಿಗೆ ಒಂದು ಲೀಟ್ರನ್ನ ಕೊಡ್ತಾ ಇದ್ದೀವಿ ಗೋನಂದ ಜಲನ. ಇದ್ರ ಕ್ಯಾನ್ ಮೇಲೆ ಕೂಡ ಪ್ರಿಂಟೆಡ್ ಇದೆ, ಯಾವ ಥರ ಉಪಯೋಗಿಸ್ಬೇಕು, ಏನು ಯಾವ ಥರ ಮಿಕ್ಸ್ ಮಾಡಬೇಕು ಅಂತಂದು ಹೇಳಿ. ಅದ್ರ ಜೊತೆಗೆ ನಮ್ಮದು ಕಸ್ಟಮರ್ ಕೇರ್ ನಂಬರು ಮತ್ತು ನೀವು ನೋಡ್ತಾ ಇರ್ಬೋದು, ಈಗ ಆಲ್ರೆಡಿ ಕಲಬೆರಕೆ ಸ್ಟಾರ್ಟ್ ಆಗಿದೆ ಗೋನಂದ ಜಲದಲ್ಲೂ ಕೂಡ ಈ ಥರ ಬ್ರ್ಯಾಂಡಿಂಗ್ ಮಾಡಿದ್ದೀವಿ ನಾವು ಸರ್. ನಿಮಗೆ ವಿದಿನ್ ತ್ರೀ ಡೇಸ್ ಒಳಗಡೆ ಎರೆಹುಳ ಯಥೇಚ್ಛವಾಗಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಹೊಸ ಬೆಳೆ ಬೇರೆ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ ಸರ್. ಈ ಥರ ನೀವು ನೋಡ್ತಾ ಇರ್ಬೋದು, ಗ್ರೀನಿಶ್ ಆಗಿ ಸ್ಟಾರ್ಟ್ ಆಗುತ್ತೆ ಗಿಡ ಎಲ್ಲ. ಗಿಡದ ಕಾಂಡ ಕೂಡ ದೃಢವಾಗಿ ಬೆಳಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮಗೆ N P K building bacterias ಎಲ್ಲ ಜಾಸ್ತಿ ಆಗಿ ಸ್ಟಾರ್ಟ್ ಆಗುತ್ತೆ. ನಿಮಗೆ ಇಳುವರಿ ಚೆನ್ನಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್. ಸ್ಪ್ರೇ ಮಾಡಲಿಕ್ಕೆ ಉಪಯೋಗಿಸೋದ್ರಿಂದ ಕೀಟನಾಶಕವಾಗಿ ಕೂಡ ಇದು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಸರ್, ಅವರು ಪ್ರತಿ ವರ್ಷ ಇಲ್ಲ ಅಂದ್ರೂ ಅವರು ಹೊಲಕ್ಕೆ ಒಂದು ಇಪ್ಪತ್ತು ಸಾವಿರದ ಗೊಬ್ಬರವನ್ನು ಹಾಕಿಸ್ತಾರೆ ಸರ್. ಅದ್ರ ಬದಲಿ ಮೂರು ಸಾವಿರ ರೂಪಾಯಿ ಕೊಟ್ಟು ಗೋನಂದ ಜಲವನ್ನು ಖರೀದಿ ಮಾಡಿ ಇದೊಂದನ್ನೇ ಉಪಯೋಗಿಸಿ ಅಧಿಕ ಲಾಭವನ್ನು ಪಡಿಬೋದು ಸರ್ ತಾವು. ಅವ್ರ ಖರ್ಚು ಕೂಡ ಕಡಿಮೆ ಮಾಡುತ್ತೆ ಸರ್. ಮುನ್ನೂರು ರೂಪಾಯಿಗೆ ಒಂದು ಲೀಟ್ರ್ ಮಾಡಿದ್ದೀವಿ ಸರ್. ಐದು ಲೀಟ್ರ್ can ಒಂದೂವರೆ ಸಾವಿರ ಆಗುತ್ತೆ. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಡೆಲಿವರಿ ಚಾರ್ಜಸ್ ಎಲ್ಲ ಫ್ರೀ ಇರುತ್ತೆ. ಈ ಥರ ಸ್ಟ್ಯಾಂಡರ್ಡ್ ಪ್ಯಾಕೇಜಿಂಗ್ ಮಾಡಿದ್ದೀವಿ. ಇದರಲ್ಲಿ ಐದು ಲೀಟ್ರದ್ದು ಎರಡು ಕ್ಯಾನ್ ಇರುತ್ತೆ ಸರ್. ನೀವು ಮೊದಲೇ ಕಾಲ್ ಮಾಡಿ, ಅಂದರೆ ನಿಮಗೇನಾದರೂ ಮಾಹಿತಿ ಬೇಕಂದರೆ ಮೇಲೆ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿ ಮಾಹಿತಿ ತಗೊಂಡು ಆನ್ಲೈನ್ ಪೇಮೆಂಟ್ ಇರುತ್ತೆ, ಆನ್ಲೈನ್ ಪೇಮೆಂಟ್ ಮಾಡಿ ತಗೊಳ್ಬೋದು ಸರ್ ಗೋನಂದ ಜಲನ. ಸರ್, ನೀವು ಮೇಲ್ ಡಿಸ್ಪ್ಲೇ ಆಗ್ತಕ್ಕಂಥ ನಂಬರಿಗೆ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೋಬೋದು. ಅಥವಾ ನೀವು ಗೋಶಾಲೆಗೆ ಡೈರೆಕ್ಟಾಗಿ ಬಂದು ಖರೀದಿ ಮಾಡ್ತೀರಿ ಅಂತಂದರೆ ನಮ್ಮದು ಗೋಶಾಲೆ ಹೂವಿನ ಹಡಗಲಿ ಟು ಹಗರಿಬೊಮ್ಮನಹಳ್ಳಿ ಹೋಗೋ ರೋಡಲ್ಲಿ ಗೋಶಾಲೆ ಇದೆ ಸರ್. ಇಲ್ಲಿ ಬಂದಾದರೂ ತಗೊಳ್ಬೋದು ತಾವು ಗೋನಂದ ಜಲನ.